ಅಜ್ಜಿ ಅಜ್ಜಿ ಏನ್ ಮಾಡ್ತಿದ್ದೆ ಅಜ್ಜಿ? ಅಮ್ಮ ಎಲ್ಗೋತಜ್ಜಿ? ಹೊಟ್ಟೆ ಹಸಿತೈತೆ.
ಯಾ ನಿಮ್ಮ ಅಮ್ಮಯ್ಯ ಮಗ ಕರ್ಕೊಂಡು ಸಿರಾಕ್ಕೆ ಆಸ್ಪತ್ರೆಗೆ ಹೋದ್ಲು ಎದ್ದಾಗ್ಲೇನ. ಹ್ಮ್ ಗುಂಡ ಬಂದಾಗ ಎಲ್ಗೂ ಕಳಿಸ್ಬೇಡಮ್ಮ ಅತ್ತೆ, ಇಲ್ಲೇ ಇಕ್ಕ, ಅವನ್ನ ತೀರ್ಕೆ ನನ್ನ ಮಗ ಅವನು ಏನೇನೋ ಮಾಡ್ಕೊಂತಾನೆ ಅಂತ ಹೇಳೋದ್ಲಪ್ಪ. ನೀನು ಎಲ್ಗೂ ಹೋಗ್ಬೇಡಪ್ಪ, ಜೋಪಾನವಾಗಿ ಇಲ್ಲೇ ಇರು, ನಿಮ್ಮ ಅಮ್ಮ ಬರತಕ್ಕ, ಇಲ್ಲ ಅಂದ್ರೆ ನಾನು ಬೈತಾಳೆ.
ಅಯ್ಯೋ ಎಲ್ಗೂ ಹೋಗಲ್ಲ ಹೇಳಜ್ಜಿ, ಇಲ್ಲೇ ಇರ್ತೀನಿ. ಆದ್ರೆ ನಂಗೆ ಹೊಟ್ಟೆ ಹಸ್ದು ಬಿಟ್ಟೈತಿ ಇವಾಗ, ಏನನ್ನ ಕೊಡಜ್ಜಿ ತಿಂಬಕ್ಕೆ.
ತಿಂಬಕ್ಕೆ ಆತದ ಐತ್ಲಾ, ಕಡಲೆಕಾಯಿ ಮುಗ್ದೋಗಿವಿ, ಆ ಬಿಸ್ಕತ್ತು ಖಾಲಿ ಆಗಿವಿ, ಯಾತದ ಇಲ್ಲ, ಅನ್ನ ಐತಿ ಕೊಡೋಣ ಕ್ಯೂಸಸ್ ಉಂತ್ಯಾ?
ಹೋಗಜ್ಜಿ, ಯಾರು ಊಟ ಮಾಡ್ತಾರೆ? ನನಗೆ ಊಟ ಬೇಡ, ನಂಗೆ ತಿಂಬದೆ ನನಗೆ ಬೇಕು, ಬಾ ಅಂಗಡಿಗೆ ನನಗೆ ಕೊಡ್ಸು.
ನೋಡು ನಿನ್ ಕತೆ ಹೆಂಗೈತಿ. ನಿಮ್ಮವ್ವ ಆಸ್ಪತ್ರೆಗೆ ಹೋಗಳೆ ಬರ್ಲಿ ಎಲ್ಲ ಇಟ್ಟತ್ತಾದ್ರು ಅಂತ ನನಗೆ ಚಿಂತೆ ಐತಿ, ನೀನು ತಿಂಬದ್ ಬೇಕು ಅಂತಿ. ನಿಮ್ಮವ್ವ ಬಂದು ನನ್ನ ಮಕ್ ಮಕ್ ಉಗಿತಾಳೆ, ಅಂಗಡಿಗೆ ಕರ್ಕೊಂಡು ಹೋಯ್ತೀಯಾ, ಹುಡುಗ ಅಂಗಡಿ ಎಲ್ಲದ್ ಕಳಿಸ್ತೀಯಾ ಅಂತ ಬೈತಾಳೆ.
ಬಾರಾಜಿ, ಏನನ್ನ ಕೊಡ್ಸು, ನಾನು ಅಮ್ಮಗೆ ಹೇಳಲ್ಲ, ನೀ ತಿಂಬದ್ ಕೊಡ್ಸಿದ್ಯಾ ಅಂತ ಹೇಳಲ್ಲ, ತಿಂದು ಕವರೆಲ್ಲ ಅಂಡೆ ಬಲಕ್ ಬಿಸಾಕ್ತೀನಿ, ಬಾ ಕೊಡ್ಸು.
ಅಯ್ಯೋ ನೀನೆಲ್ಲಿ ಬಿಡ್ತೀಯ ಪ್ರಚಂಡ ನನ್ನ ಮಗ, ಇರು ನಿಮ್ಮ ಅವ್ವಗೊಂದು ಫೋನ್ ಮಾಡ್ತೀನಿ, ಎಲ್ಲಿ ಬರ್ತಾವ್ರು ನೋಡೋಣ. ಅಕಸ್ಮಾತ್ ನಾವು ಅಂಗಡಿ ತಗೋದಾಗ ಬಂದ್ಬಿಟ್ರೆ. ಹಲೋ, ಏ ಅಮ್ಮಯ್ಯ, ಸುನಂದ ಎಲ್ಲಿದ್ದೀರಿ? ಹಾಂ ಹ್ಞೂ ಬರ್ರಿ ಬರ್ರಿ, ಜಾಲ್ದು ಬೈಗಾತು ಯೋಟಾತು ನೀವು ಹೋಗಿ. ಹ್ಞೂ ಚಾಲ್ ಬರ್ರಿ, ಇಲ್ಲೇ ಅವನು ಯಾರು ಆಡ್ಕೊಂಡಿಲ್ಲ ಚೆನ್ನಾಗಿ ಅವ್ನು ನಂತ ಅವನಿ ಎಲ್ಗೂ ಹೋಗಿಲ್ಲ. ಹ್ಞೂ ಚಾಲ್ ಬರ್ರಿ.
ಎಲ್ಲೋರಂತಜಿ ಅಮ್ಮಯ್ಯರು ಇನ್ನೂ?
ಇನ್ನೂ ಕಳ್ಳಂಬೆಳ್ತ ಬರ್ತಾರಂತೆ ನೋಡಿ, ನಾ ಏನಾರ ಕೊಡಿಸ್ತೀನಿ ತಿಂದು ಅಂತ ಅವ್ರು ಬೋಡ ಓಟಕ್ಕೆ.
ಅಯ್ಯ ನಮ್ಮ ಅಜ್ಜಿ ತಿಂಬದ್ ಕೊಡಿಸ್ತೈತಿ.
ಬಿರ್ಬಿರ್ನಪ್ಪ ಮುಂದೆ ನೋಡ್ಕೊಂಡು ಎಲ್ಲನೂ ಒಲ್ಲೋದ್ರಂಗೆ ಆಯ್ಕಂಡ್ಯ.
ಅಯ್ಯೋ ಈ ಬಚ್ಚ ಹಾಕಿಂಗ್ ಆಡ್ತೈತಪ್ಪ, ಬೊತ್ತಾ ಇಲ್ವೇನಜ್ಜಿ? ಕೋಣ್ ಕಾಣಿಸಲ್ವೇ ನಿಂಗೆ?
ಕೆಂಪಣ್ಣ ಕೆಂಪಣ್ಣ ಇದೆಯಲ್ಲ, ಎಲ್ಲಿದ್ದೀರೋ, ಯಾರು ಕಾಣಿಸ್ತೀರಾ?
ಓ ಶಾಂತಜ್ಜಿ, ಮೊಮ್ಮಗನ್ ಕರ್ಕೊಂಡು ಅಪರೂಪಕ್ಕೆ ಅಂಗಡಿ ಕಡೆಗೆ ಬಂದಿದ್ಯವ, ಏನು ಸಮಾಚಾರ?
ಆ ಬಾರಪ್ಪ, ಈ ಹುಡುಗಗೆ ಏನೋ ಒಂದಿಟ್ಟು ತಿಂಬದಂತ ಕೊಡು, ನನ್ನ ಜೀವ ತಿಂತೈತೆ. ಅವ್ರ ಅಮ್ಮ ಮಗ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಸಿರಾಕಿ ಇನ್ನು ಬಂದಿಲ್ಲ, ಹೊಟ್ಟಸ್ತೈತೆ ಹೊಟ್ಟಸ್ತೈತೆ ಅಂತ ಬಡ್ಕೊಂತೈತಿ.
ಏನು ಬೇಕು ಗುಂಡನಿಗೆ, ಏನು ತಿಂತೀಯೋ?
ನನಗೆ ಐಸ್ ಕ್ಯಾಂಡಿ ಮತ್ತು ಜ್ಯೂಸು ಕೊಡು.
ಇಂಥವೆಲ್ಲ ತಿಂದು ಕುಡ್ದು ನೆಗಡಿ ಕೆಮ್ಮು ತಂದಿಕ್ಕೆ ನಿಮ್ಮ ಅವ್ವ ಅಂತ ನಾನು ಬೈಸಕ್ಕೆ ಸುಮ್ಮ ಬಿಸ್ಕತ್ತ ಪಸ್ಕತ್ತ ತಗ.
ಈ ಅಜ್ಜಿನ ಕೇಳಿದ್ ಒಂದೇ ಒಂದು ಕೊಡ್ಸಲ್ಲ.
ಈ ಚಳಿಗಾಲದಾಗೆ ಐಸ್ ಕ್ರೀಮು ಎಲ್ಲ ತಿನ್ನಬಾರ್ದು ಕಣ ಗುಂಡ, ಕೆಮ್ಮು ನೆಗಡಿ ಆಗ್ತೈತೆ, ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಸುಮ್ಕೆ ಬಿಸ್ಕೆಟ್ ಕೊಡ್ತೀನಿ ಪಾರ್ಲೆಜಿ ತಗ, ಲಾಲಿಪಪ್ಪನು ಅದು ತಿನ್ನು.
ಸರಿಯಾಗಿ ಹೇಳ್ದೆ ನೋಡಿ ಕೆಂಪಣ್ಣ, ಇವು ನನ್ನ ಮಗು ಎಲ್ಲ ಅರ್ಥ ಆಗ್ತೈತಿ. ಈ ಹುಡುಗರು ನಮ್ಮ ಜೀವ ತಿಂತವೆ.
ಆತಿಗೇನು ಅದನ್ನೇ ಕೊಡು, ತಿಂತೀನಿ, ಏನ್ ಮಾಡಕ್ಕಾಯ್ತೈತಿ? ಅಮ್ಮ ಏನೋ ತೊತ್ತೆ ತಿಂಬದ್ ಈ ಮೊಟ್ಟೆ ಪಪ್ಸ ಏನೋ ನಾನು.
ತಗೊಳಪ್ಪ ಬಿಸ್ಕೆಟ, ಲಾಲಿಪಪ್ಪುನು ಬೇಡ, ಲೇಸ್ ಕೊಡ್ತೀನಿ ಒಂದು, ಸುಮ್ಮ ತಗೊಂಡೋಗು.
ಬಾರಜ್ಜಿ, ಮತ್ತೆ ಹೋಗನೆ.
ಈರವಾಗ ಹೋಗೋಣ. ಕೆಂಪಣ್ಣ ದುಡ್ಡು ಕೊಡೋದು ಬೇಡವೇನು? ಎಷ್ಟಾಯ್ತಪ್ಪ ಕೆಂಪಣ್ಣ ಒಂದು ಬಿಸ್ಕತ್ತು ಒಂದು ಚಿಪ್ಸಿಗೆ?
ಯಾ, ಇನ್ನು ಎಷ್ಟು ಆಗ್ತೈತೆ ಅಜ್ಜಿ? ಚಿಪ್ಸ್ ಐದು ರೂಪಾಯಿ, ಬಿಸ್ಕೆಟ್ ಐದು ರೂಪಾಯಿ, ಹತ್ತು ರೂಪಾಯಿ ಕೊಡು.
ತಗೊಳಪ್ಪ, ಸರಿ ಆತಾ? ಬೋತಿ ಕಣಪ್ಪ, ಓದ್ತಾತೈತಿ. ಇಲ್ಲೇ ಕುಕಂತೀನಿ ಹೆಂಗ ಎತ್ಲು ಹೋಗ್ಬೇಡ, ಒಳಗೆ ಕೆಲಸ ಐತೆ, ಮುಗಿಸ್ ಬರ್ತೀನಿ.
ಹೇಳಿದ್ದೆ ಹೇಳಿದ್ದೆ, ಎಷ್ಟು ಸತಿ ಹೇಳ್ತೆ ಜಿ, ಎಲ್ಗೂ ಹೋಗಲ್ಲ, ಇಲ್ಲಿಗೆ ಇರ್ತೀನಿ, ಹೋಗತಿ. ನಂಗೆ ನೀರು ತಂದ್ಕೊಡು ಆಮೇಲೆ.
ಸರಿ ಸ್ವಾಮಿ, ನಿನ್ ಸಾವಾಸನೇ ಸಾಕು ಕಣಪ್ಪ ನಂಗೆ. ತಿನ್ನು, ತಂದ್ಕೊಡ್ತೀನಿ.